ಗಂಭೀರ ಕ್ರಿಮಿನಲ್ ಅಪರಾಧಿಯಂತೆ ಅತಿಕ್ರಮಣದಾರರಿಗೆ ವಿಚಾರಣೆಗೆ ಬಿಎನ್ಎಸ್ಎಸ್ ಕಾಯ್ದೆಯಲ್ಲಿ ನೋಟಿಸ್. ಬನವಾಸಿ ಅರಣ್ಯ ಕಚೇರಿಯಲ್ಲಿ ಅರಣ್ಯವಾಸಿಗಳ ತೀವ್ರ ಆಕ್ಷೇಪ. ಹೌದು, ಜೀವನಕ್ಕಾಗಿ ಅರಣ್ಯ ಭೂಮಿ ಸಾಗುವಳಿ ಮಾಡುವ ಉದ್ದೇಶದಿಂದ ಹಲವಾರು ವರ್ಷದಿಂದ ಅತಿಕ್ರಮಿಸಿದ ಆರೋಪಿಗಳಿಗೆ ಗಂಭೀರ ಸ್ವರೂಪದ ಅಪರಾಧ ಮಾಡಿದ ವ್ಯಕ್ತಿಗಳಿಗೆ ವಿಚಾರಿಸುವಂತೆ ಬಿಎನ್ಎಸ್ಎಸ್ ಕಾಯ್ದೆ ಅಡಿಯಲ್ಲಿ ನೋಟಿಸ್ ನೀಡಿ ವಿಚಾರಣೆ ಮಾಡುವ ಕ್ರಮಕ್ಕೆ ಅರಣ್ಯವಾಸಿಗಳು ಬನವಾಸಿ ವಲಯ ಅರಣ್ಯ ಕಚೇರಿಗೆ ಆಗಮಿಸಿ ಕ್ರಮವನ್ನು ವಿರೋಧಿಸಿ ಅರಣ್ಯವಾಸಿಗಳು ಬನವಾಸಿ ವಲಯ ಅರಣ್ಯ ಕಚೇರಿಗೆ ಆಗಮಿಸಿ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರಭಾರಿ ವಲಯ ಅರಣ್ಯ ಅಧಿಕಾರಿ ಗಿರೀಶ್ ನಾಯ್ಕ್ ಕಚೇರಿಯಲ್ಲಿ ಉಪಸ್ಥಿತರಿದ್ದು, ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ವಾಸ್ತವಿಕ ಅಂಶವನ್ನ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿಗಳನ್ನ ನೀಡಿದರು.
ವಿಷಯ ಗೊತ್ತಿದೆ, ಸಾಹೇಬ್ರಿಗೂ ವಿಷಯ ಗೊತ್ತಿದೆ, ಸ್ಪಷ್ಟವಾಗಿ ಹೇಳ್ತಾನೆ. No member of forest dwelling scheduled tribes and other traditional forest dwellers shall be evicted or removed from forest and under the occupation of the till the recognition and verification process is complete. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಹಾಕಿರುವಂತಹ ಅರ್ಜಿ ನಿಕಾಲಿಯವರೆಗೂ ನಿಮ್ಮನ್ನು ಹೊರಗಾಗ್ಲಿ ಬರೋದಿಲ್ಲ, ಡಿಸ್ಟರ್ಬ್ ಮಾಡಿ ಬರೋದಿಲ್ಲ ಅಂತ ಕಾನೂನಲ್ಲಿದೆ. ಈ ವಿಷಯಕ್ಕೆ ನೀವು ಬದ್ಧರಾಗಿರ್ಬೇಕು ಅಂತ ಕೇಳೋದಷ್ಟೇ.
ಈಗ ಯಾರಿಗಾರು ಆಗಿದ್ದೇವೆ ನೀವು ಹೇಳ್ತೇವೆ.
ಮತ್ತೆ ಡಿಟೇಲ್ ಬರೋದಿಲ್ಲ.
ಜಿ ಪಿ ಎಸ್ ಇರೋರು ಯಾರಿಗಾರು ಹೊರಗಾಕಿದೇವ?
ಜಿ ಪಿ ಎಸ್ ಅಲ್ಲ ರೀ, ಮತ್ತೆ ನೀವು ಜಿ ಪಿ ಎಸ್ ಹೇಳ್ತೀರಲ್ಲ, ಜಿ ಪಿ ಎಸ್ ಯಾರು ಹೇಳಿದ್ರು?
ಆಯ್ತು.
ಅಲ್ಲ, ಜಿ ಪಿ ಎಸ್ ಅಲ್ಲ, G P S entirely different from Forest Rights Act application.
ಒಬ್ರು ಮಾತಾಡ್ರಿ, ಮಾತಾಡ್ತಾ ಇದ್ದಾರೆ ಒಬ್ರು ಮಾತಾಡ್ರಿ.
ಆಯ್ತು, that is one of the tool to implement.
ಈಗ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ಕಾನೂನು ಕಾನೂನಲ್ಲಿ ಏನು
G P S is a process which which implements your F R I. But ಇಲ್ಲಿ ಪಾಯಿಂಟ್ ಏನಾಗಿದೆ, ಅಪ್ಲಿಕೇಶನ್ ಹತ್ತು ಎಕರೆ ಕೊಟ್ಟೆ ನಾನು ಒಪ್ಕೊಂತಾನೆ. ಹತ್ತು ಎಕರೆ ಸಾಗುವಳಿ ಇತ್ತು ಆ ಟೈಮಲ್ಲಿ, ಸಾಗುವಳಿ ಇದ್ದಿದ್ದನ್ನು ಈಗ ಹತ್ತು ಎಕರೆ ಕೊಟ್ಟಿದ್ದಲ್ಲ
ಅಲ್ಲ ರೀ, ಅಲ್ಲ ರೀ ಸಾಹೇಬ್ರೆ, ಅಲ್ಲ, ರೈಟ್ಸ್ ಅನ್ನ ರೈಟ್ಸ್ ಅನ್ನ ಡಿಸಿಷನ್ ಮಾಡೋರು ಯಾರು?
ಆಯ್ತು, ನಾ ಕಮಿಟಿಗಳು.
ಕಮಿಟಿಗಳು. ಅವ್ರು ತೀರ್ಮಾನ.
ತನಿಖಾಧಿಕಾರಿ ಹಾಗೂ ವಲಯ ಅರಣ್ಯಾಧಿಕಾರಿ ಬನವಾಸಿ ವಲಯ ಅನಧಿಕೃತವಾಗಿ ಭಾಷಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೊಗಳಿ ಗ್ರಾಮದ ಅರಣ್ಯವಾಸಿಗಳಿಗೆ ಅರಣ್ಯ ಪ್ರದೇಶವನ್ನ ಅಡಿಕೆ ಮತ್ತು ಅನಾನಸ್ ಗಿಡಗಳನ್ನು ಹಾಕಿ ಸ್ವಾಧೀನಪಡಿಸಿಕೊಂಡಿರುವ ಕುರಿತು ಶಂಕಿತ ಆರೋಪದ ಅಡಿಯಲ್ಲಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ಮೂರು ಕಲಂ ಮೂವತ್ತೈದು ಬಾರ್ ಮೂರು ಮತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ಮೂರು ಕಲಂ ತೊಂಬತ್ನಾಲ್ಕರ ಅಡಿಯಲ್ಲಿ ಅರಣ್ಯವಾಸಿಗಳಿಗೆ ನೋಟಿಸ್ ನೀಡಿ ಇಂದು ಮುಂಜಾನೆ ಹನ್ನೊಂದು ಗಂಟೆಗೆ ವಿಚಾರಣೆಗೆ ತನಿಖಾಧಿಕಾರಿ ಹಾಗೂ ವಲಯ ಅರಣ್ಯಾಧಿಕಾರಿಗಳ ಕಚೇರಿಗೆ ಹಾಜರಾಗಲು ಜುಲೈ ಹದಿನೆಂಟರಂದು ನೋಟಿಸ್ ನೀಡಲಾಗಿತ್ತು. ಅರಣ್ಯವಾಸಿಗಳಿಗೆ ನೀಡಲಾದ ಕಾನೂನುಬದ್ಧ ನೋಟಿಸ್ನಿಂದ ಆತಂಕಗೊಂಡು ಅರಣ್ಯವಾಸಿಗಳು ಬನವಾಸಿ ಕಚೇರಿಗೆ ಆಗಮಿಸಿ ತೀವ್ರವಾದ ಆಕ್ಷೇಪವನ್ನು ವ್ಯಕ್ತಪಡಿಸಿದರು.
ಈಗ ನಮ್ಮ ಆಕ್ಷೇಪ ಹೇಳ್ಬಿಡ್ತೇವೆ, ಆ? ನಮ್ ನಮ್ಮ ಆಕ್ಷೇಪ ಹೇಳ್ಬಿಡ್ತಾನೆ. ಇವರೆಲ್ಲ ಗ್ರಾಮೀಣ ಭಾಗದ ಅರಣ್ಯವಾಸಿಗಳು. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಹಾಕಿದ್ದಾರೆ. ಜಿ ಪಿ ಎಸ್ ಕೆಲವರು ಕಡಿಮೆ ಆಗಿದೆ, ಕೆಲವೊಬ್ಬರದ್ದು ಜಿ ಪಿ ಎಸ್ ಆಗಲಿಲ್ಲ. ಇದು ಒಂದು ಪಾಯಿಂಟ್. ಯಾರ್ಯಾರ್ದಾಗ್ಲಿಲ್ವಾ, ಯಾರ್ಯಾರಿಗೆ ಜಿ ಪಿ ಎಸ್ ಕಡಿಮೆ ಆಗಿದೆಯೋ, ನಾವು ಹೋರಾಟ ಸಮಿತಿಯವರು ಇಡೀ ಜಿಲ್ಲೆಯಲ್ಲಿ ಉಚಿತವಾಗಿ ಮೂವತ್ತೆರಡು ಸಾವಿರ ಅಪೀಲನ್ನ ಜಿಲ್ಲಾ ಅರಣ್ಯ ಸಮಿತಿ ಮಾಡಿದ್ದೇವೆ ಅಲ್ವಾ? ಉಚಿತವಾಗಿ ಮಾಡಿದ್ದೇವೆ. ಯಾಕಂದ್ರೆ ಇವ್ರು ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ಅದರಿಂದ ಅನ್ಯಾಯ ಆಗಬಾರ್ದು ಅಂತ ಉದ್ದೇಶದಿಂದ.
ಸಾಗುವಳಿ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಕಡೆಯಿಂದ ಈ ರೀತಿ ನೋಟಿಸ್ ಬಂದಿದೆ
ಹ್ಮ್ ಇದೆ ಕಾಪಿ.
ಅಲ್ವಾ?
ಹೌದು.
ನಮ್ಮ ಆಕ್ಷೇಪ ಏನಂತ ಹೇಳಿದ್ರೆ, ಬಿ ಎನ್ ಎಸ್ ಕಾಯ್ದೆ ಅಡಿಯಲ್ಲಿ
ಹ್ಮ್
ಅದು ಗಾಂಭೀರ್ಯತೆ ಅರ್ಥ ಆಯ್ತಲ್ಲ, ಆ ಗಾಂಭೀರ್ಯತೆಯಲ್ಲಿ ಕ್ರಿಮಿನಲ್ ಅಪರಾಧಿಗಳಿಗೆ ತನಿಖೆಗೆ ಕರೆದು ನೀವು ಈ ರೀತಿ ಕರೀತಾ ಇದ್ದೀರಲ್ಲ, ಇದಕ್ಕೆ ನಮ್ಮ ಆಕ್ಷೇಪ ಅಲ್ವಾ?
ಗೊತ್ತು ಗೊತ್ತು.
ಕಚೇರಿಯಲ್ಲಿ ಕಾನೂನು ಪುಸ್ತಕವಿಲ್ಲ. ಅರಣ್ಯ ಹಕ್ಕು ಕಾಯ್ದೆ ಉಲ್ಲಂಘಿಸಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದರಿಂದ ಅರಣ್ಯ ಹಕ್ಕು ಕಾಯ್ದೆ ಪುಸ್ತಕ ತರಲು ಒತ್ತಾಯಿಸಿದಾಗ ಕಚೇರಿಯಲ್ಲಿ ಕಾನೂನು ಪುಸ್ತಕ ಇಲ್ಲದಿರುವುದು ಅರಣ್ಯ ಸಿಬ್ಬಂದಿಗಳು ಪ್ರಸ್ತಾಪ ಮಾಡಿರುವುದನ್ನು ಅರಣ್ಯವಾಸಿಗಳು ತೀವ್ರ ಪ್ರತಿರೋಧ ವ್ಯಕ್ತಪಡಿಸಿದರು.
ಅದು ಆಯ್ತಾ, ನಾವು ಯಾವ್ದನ್ನು ಒಂದ್ ಸೈಡಿಂದ ಒಂದು ಸೈಡಿಂದ ಮಾಡದೆ
ಇದಾಗ ಈಗ ನೋಡಿ, ಅದೆಲ್ಲ ಈಗ ಬೇರೆ ಬೇರೆ ವಿಷಯ. ನೀವು ಇದಕ್ಕೆ ಈ ಪಾಯಿಂಟಿಗೆ ಇನ್ಮೇಲೆ ಈ ಮೇಲೆ ನಮ್ಗೆ ಈ ರೀತಿ ಬಿ ಎನ್ ಎಸ್ ಅಡಿಯಲ್ಲಿ ನಮಗೆ ದಯವಿಟ್ಟು ಅರಣ್ಯ ಅತಿಕ್ರಮದ ನೋಟಿಸ್ ಕೊಟ್ಟು ಅದೊಂದು ರೀತಿ ಭಯೋತ್ಪಾದಕ ರೀತಿಯಲ್ಲಿ ವಾದವನ್ನು ಗಾಂಭೀರ್ಯವನ್ನು ಏರಿಸಿ
ಈ ಪಾಯಿಂಟಿಗೆ ಹೇಳ್ತಾ ಕೇಳಿ ನಾನು. ಇದು ಭಯ ಬಿ ಎನ್ ಎಸ್ ಎಸ್ ಅಲ್ಲಿ ಭಯೋತ್ಪಾದನೆ ಬಗ್ಗೆ
ಇಲ್ಲ. ನೀವು ನೋಡಿ, ನಾವು ಓದ್ ಹೇಳ್ಬೇಕಾದ್ರೆ ಓದ್ ಹೇಳ್ತೇವೆ. ನಾನು ಅವ್ರಿಗೆ ಜಿರಾಕ್ಸ್ ನಾನು ಜಿರಾಕ್ಸ್ ಮಾಡಿ ಕೊಟ್ಟಿದ್ದೇನೆ ಕಾಯ್ದೆ.
ನಾನು ಗೊತ್ತಿದೆ ಬಿಡಿ, ನಾನು ನೋಡ್ಕೊಂಡ್ ಬಂದಿದ್ದೇನೆ ಬಿಡಿ.
ಸಾರಿ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿಲ್ಲ, ಸಾರಿ ಅಂತ ನಾನು ಕನ್ನಡದ ಟ್ರಾನ್ಸ್ಲೇಷನ್ ಮಾಡಿ ಕೊಟ್ಟಿದ್ದೇನೆ ಅವರಿಗೆಲ್ಲ.
ಆಯ್ತು ಆಯ್ತು ಆಯ್ತಾ.
ಆಯ್ತಾ? ದಯವಿಟ್ಟು ನೀನು ವಿಚಾರಣೆ ಮಾಡಿ.
ಇದು
ಹೊಸ ಅತಿಕ್ರಮಣ ಮಾಡಿದ್ರೆ ನಮ್ಗೆ ಹೇಳಿ, ನಾವೊಂದು ಕಿತ್ತು ಬಿಸಾಡ್ತೇವೆ. ಮೂರನೇದು, ಅವರನ್ನು ಯಾವಾಗಲೂ ಈ ರೀತಿಯಾಗಿ ಕಾನೂನು ಒಂದು ಭೀತಿ ಅಡಿಯಲ್ಲಿ ನೋಟಿಸ್ ಕೊಡೋದು ನೀವು ಬೇರೆ ಪ್ರಕ್ರಿಯೆಯಲ್ಲಿ ಮಾಡಿ. ನೀವು ಅವ್ರಿಗೆ ಅಂಕ ಸಿರ್ಸಿಲ್ ಹಂಗೆ ಕೊಟ್ಟಿದ್ದು ಅಂತ ಹೇಳಿದ್ರಲ್ಲ, ಆ ರೀತಿ ಬಾಕಿ ಮಾಡ್ಕೊಳ್ಳಿ.
ಇಲ್ಲಿ ಗ್ರಾವಿಟಿ ಬೇರೆ ಇತ್ತು ಸಾಹೇಬ್ರೆ.
ನೋಡಿ, ಆಯ್ತು, ಏನು ಆಯ್ತು, ಮರ ಕಡ್ದಿದ್ದಾರ, ಹೊಂಡ ಹೊಡೆದಾರ, ಕಲ್ಕೋರಿ ಮಾಡ್ತಿದ್ದಾರ, ಗ್ರಾವಿಟಿ ಅಂದ್ರೆ ಮತ್ತೆ ನಂಗಾರೆ ಚರ್ಚೆ ಬೇಡ ಸಾಹೇಬ್ರೆ.
ಸಾಹೇಬ್ರೆ ಗ್ರಾವಿಟಿ ಮರ ಕಡ್ದಿರೋದಲ್ಲ, ಇಲ್ಲಿ ಒಂದು ಊರು ಅದು ಅದು ಹೊಂಡ ಹೊಡೆದು ಅಲ್ಲ ಅಲ್ಲ ನಿಮ್ಗೆ ಗೊತ್ತು, ಕಲ್ಕೋರಿ ಮಾಡಿದ್ರೆ ನಾವೇನ್ ಆಕ್ಷನ್ ತಗೊಂತ ನಿಮ್ಗೆ ಗೊತ್ತು.
ನಂಗೆ ಅಲ್ಲಿ ನಾನು ಕೋರಿ ಹನ್ನೆರಡು ಗಂಟೆ ಆಲಿಗೆ ಹೊಂಟೆ. ಆಯ್ತಾ?
ಅಂಡ್ ನನ್ ನನ್ ಹಾ
ಈಗ ನೋಡಿ, ನನಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ಈ ರೀತಿಯ ನೋಟಿಸ್ ಕೊಡೋದಕ್ಕೆ ಒಂದು ಆಕ್ಷೇಪವಿದೆ. ಈ ಪ್ರಕ್ರಿಯೆಯಲ್ಲಿ ನೀವು ಸೌಮ್ಯದಲ್ಲಿ ಮಾಡ್ಕೊಳ್ಳಿ, ಅದಕ್ಕೆ ನಮ್ದು ಆಕ್ಷೇಪ ಇಲ್ಲ. ವಿಚಾರಣೆ ಮಾಡಲಿಕ್ಕೆ ಮಾಡಲಿಕ್ಕೆ ಸಾಕು. ನಾನು ಇದಕ್ಕೆ ರೈಟಿಂಗಲ್ಲಿ ಉತ್ತರ ಕೊಡಿಸ್ತೇನೆ ಎಂಟು ದಿವಸ ನೀವು ಪ್ರಕ್ರಿಯೆ ಬಂದು ನೋಡಿಸಿ.
ಬರ್ಲಿ
ಮತ್ತೆ ಹೆಂಗಿದ್ರು ಸಾಹೇಬ್ರೆ, ಅರಣ್ಯ ಹಕ್ಕು ಕಾಯ್ದೆ ಎಷ್ಟು ಜಾಗ ಇದೆಯೋ ಆ ಕ್ಷೇತ್ರಕ್ಕೆ ಇವ್ರು ರಕ್ಷಣೆ ಕೊಡಬೇಕು. ಎರಡನೇ ಪಾಯಿಂಟ್ ಹೇಳ್ತಾನೆ, ಇವ್ರು ಎಲ್ಲಿ ಕೂತಾಗ ಹೇಳಿದ್ರು ಪೊಸೆಷನ್ ಸಾಗುವಳಿ ಇಷ್ಟೇ ಇತ್ತು ಅಂತ ಹೇಳಿದ್ರು.
ಅಲ್ಲ
ಕಾನೂನು ಹಂಗಿಲ್ಲ ಸ್ವಾಮಿ. ಕೊಟ್ಟಿಗೆ ಇರಲಿ, ಅಂಗಳ ಇರಲಿ, ಗೊಬ್ಬರ ಗುಣ ಇರಲಿ, ಗೇರ್ ಹಾಕ್ಲ ಇರಲಿ, ಬೇಸ್ ಕೃಷಿ ಚಟುವಟಿಕೆಗೆ ಇದೆಲ್ಲ ಅವರು ಮಳೆಗಾಲದಲ್ಲಿ ಹುಲ್ಲು ಪಲ್ಲು ಬೇಸಾಯಕ್ಕೆ ಇಟ್ಟದಿದ್ರೆ ಆ ಜಾಗವನ್ನು ಸಹ ಹತ್ತು ಎಕರೆವರೆಗೆ ಮಂಜೂರಿ ಕೊಡ್ಲಿಕ್ಕೆ ಬರ್ತದೆ ಫಾರೆಸ್ಟ್.
ಹೌದು ಇರ್ಲಿ, ಹೌದು ಆಯ್ತು ಒಪ್ಕೊಳ್ಳುವ.
ನಾ ಹೇಳಿದ್ರಲ್ಲ, ಇದಕ್ಕೆ ನಾ ಹೇಳೋದಂದ್ರೆ ಈಗ ನಾ ಹೇಳಿ ಇಂಥ ಸಮಸ್ಯೆಗಳ.
ಹಾ.
ಜೀವನಕ್ಕಾಗಿ ಅತಿಕ್ರಮಣ. ಅರಣ್ಯ ಭೂಮಿಯನ್ನ ಅತಿಕ್ರಮಿಸಿ ಜೀವನ ನಡೆಸುವ ಉದ್ದೇಶದಿಂದ ಅರಣ್ಯ ಭೂಮಿಯನ್ನ ಅತಿಕ್ರಮಿಸಿದ್ದು ಇರುತ್ತದೆ ವಿನಃ ಕಾನೂನು ಬಾಹಿರ ಕೃತ್ಯಕ್ಕೆ ಅತಿಕ್ರಮಿಸಿದ್ದು ಇರುವುದಿಲ್ಲ. ಮಾಡಿರುವ ಅತಿಕ್ರಮಣ ಹಳೆಯದಾಗಿದ್ದು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದು ಅರಣ್ಯವಾಸಿಗಳ ಅರ್ಜಿ ಮಂಜೂರಿ ಪ್ರಕ್ರಿಯೆಯಲ್ಲಿ ಇರುತ್ತದೆ. ಅರಣ್ಯವಾಸಿಗಳು ಎರಡನೇ ದರ್ಜೆ ನಾಗರಿಕರಂತ ನೋಡುವ ಮನೋಭಾವನೆಯಿಂದ ಕಾನೂನು ಅಡಿಯಲ್ಲಿ ನೋಟಿಸ್ ಕೊಟ್ಟು ಅರಣ್ಯವಾಸಿಗಳನ್ನ ಅರಣ್ಯ ಕಚೇರಿಗೆ ವಿಚಾರಣೆಗೆ ಕರೆಸಿಕೊಳ್ಳುತ್ತಿರುವ ಕ್ರಮವನ್ನ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತೀವ್ರವಾಗಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ, ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ. ಅದು ಕೂಡ ತುಂಬಾ ಹತ್ತಿರ. ಕುಮಟಾ ಬಸ್ ಸ್ಟ್ಯಾಂಡ್ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಬಲಗಡೆ ಇರುವ ಸುಮನ್ಸ್ ಬಿಲ್ಡಿಂಗ್ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ನಲ್ಲಿ ಮಹೀಂದ್ರ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರ ಪಿಕಪ್ಗಳಲ್ಲಿರುವ ಸುಪ್ರೋ, ಜೀತೋ, ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿ X U V five O, T U V, K U V, Xylo, Neo ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ. ಮಹೀಂದ್ರ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ. ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಳಿಕೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸೆಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ. ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ. ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮನ್ಸ್ ಬಿಲ್ಡಿಂಗ್ ಅಲ್ಲಿ ಕಾಣುವಂತಹ ಮಹೇಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ಗೆ ಬನ್ನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ nine four eight two six two seven four two zero ಅಥವಾ double seven six zero four eight four eight four ಸೆವೆನ್ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ seven six one nine three five seven four two zero ಅಥವಾ nine four eight two six two seven four two zero. ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್, ಕುಮಟಾ, ಸುಮನ್ಸ್ ಬಿಲ್ಡಿಂಗ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven six one nine three five seven four two zero ಅಥವಾ double seven six zero four eight four eight four ಸೆವೆನ್ಗೆ.